ಕಂಗ್ರ್ಯಾಚುಲೇಷನ್ಸ್ ಅಪ್ಪ, ಮದುವೆ ಆಯ್ತಂತಲ್ಲ.
Oh, <laughs> thank you, thank you so much sir.
ಮದುವೆ ಆದ್ಮೇಲೆ ತಂದರುಸ್ತಾಗಿರ್ಬೇಕು, ಫಿಟ್ ಆಗಿರ್ಬೇಕು. ಅದಕ್ಕೆ ನಾನೀಗೊಂದು ಸ್ಪೆಷಲ್ ಅಡುಗೆ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನಿಂಗೇನು ಇಷ್ಟ ಹೇಳು, ಮಾಡ್ಕೊಡ್ತೀನಿ.
ನಿಮ್ಮ ಕೈಯಾರೆ ತಿನ್ನಬೇಕು ಅಂತ ಹೇಳಿದ್ರೆ ನನಗೆ ಆಲೂಗಡ್ಡೆ ಅಂದರೆ ಸಕ್ಕತ್ ಇಷ್ಟ. ಆಲೂಗಡ್ಡೆಯಲ್ಲಿ ಯಾವ್ದಾದ್ರು ಒಂದು ಬ್ಯೂಟಿಫುಲ್ ಐಟಮ್ ಮಾಡಿಕೊಡಿ ಸರ್.
ಓಕೆ, ಆಲೂಗಡ್ಡೆನಲ್ಲಿ ಚಟ್ನಿ ಆಲೂ ಮಾಡ್ಕೊಡ್ಲಾ?
ಸರ್, ಹೆಸರು ಕೇಳಿದ್ರೇ ಬ್ರೈನಲ್ಲಿರೋ ಫ್ಯೂಸ್ ಎಲ್ಲ ಫ್ರೀಸ್ ಆಗ್ತಿದೆ. ಏನು ಸರ್ ಇದು ಕಾಂಬಿನೇಷನು?
ಬ್ರೈನಲ್ಲಿರೋ ಫ್ಯೂಸು ಫ್ರೀಸ್ ಆಗಲ್ಲಮ್ಮ, ಫ್ಯೂಸು ಅಲರ್ಟ್ ಆಗತ್ತೆ. ಸ್ಪೆಷಲ್ ಐಟಮ್ಮು, ನೀ ಶಾರ್ಟ್ ಮುಗಿಸ್ಕೋ, ಅಷ್ಟೊಂದು ಮಾಡಿ ಕಳಿಸ್ತೀನಿ ಸೆಟ್ಗೆ, ಓಕೆನಾ?
ಹೌದು.
ವಾವ್, ಇದು ನೋಡ್ತಾ ಇದ್ರೆ ನನಗೆ ಜೀರಾ ಆಲೂ ನೆನಪಾಗತ್ತೆ. ಇದು ಬರೀ ಜೀರಾ ಅಲ್ಲ, ಧನಿಯಾ ಜೀರಾ ಆಲೂ ಇದು. ಓಕೆ, ಸಖತ್ತಾಗಿದೆ.
ಅಕಸ್ಮಾತ್ ಆ ದಿವಸಗಳಲ್ಲಿ ಹೋಗಿ ಸ್ನಾನ ಮಾಡ್ಲಿಕ್ಕಾಗದೇ ನಾನು ಹೇಳಿದಾಗೆ ಮನೆಯಲ್ಲಿರೋ ನೀರಿಗೆ ನಾವು ನದಿಯ ದೇವತೆಗಳ ಹೆಸರನ್ನೆಲ್ಲ ಹೇಳಿ ಕೂಡ ಸ್ನಾನವನ್ನ ಮಾಡಬಹುದಾಗಿದೆ. ಇದು ಒಂದು ಭಾಗ. ಮತ್ತೊಂದು ದಾನವಾಗಿ ಕೊಡ್ತಕ್ಕಂಥದ್ದು. ಈ ದಿವಸ ನಾವು 10 ರೂಪಾಯಿ ದಾನ ಕೊಟ್ಟರೆ ಒಂದು 100 ರೂಪಾಯಿ ದಾನ ಕೊಟ್ಟಷ್ಟು ಫಲ ನಮಗೆ ಸಿಕ್ಕತ್ತೆ. ದಾನಕ್ಕೆ ಶ್ರೇಷ್ಠವಾಗಿರ್ತಕ್ಕಂತಹ ದಿವಸ ಈ ದಿವಸ.